ಅಂಬೇಡ್ಕರ್ ಕಾರ್ಯಾಲಯ ಹಾಗೂ ಸಾರ್ವಜನಿಕರ ಮನೆ ಹಾಗೂ ಶೆಡ್ಗಳನ್ನು ತೆರವುಗೊಳಿಸಿದ ಅಧಿಕಾರಿಗಳು. ಹೌದು ವೀಕ್ಷಕರೇ, ಈ ಘಟನೆ ನಡೆದಿದ್ದು ಎಲ್ಲಿ ಅಂತೀರಾ? ಹೌದು, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯಲ್ಲಿರುವ ಸರ್ವೆ ನಂಬರ್ 7ರಲ್ಲಿ ಬರುವ ಅಂಬೇಡ್ಕರ್ ಕಾರ್ಯಾಲಯ ಹಾಗೂ ಬಡವರ ಮನೆಗಳು ಹಾಗೂ ಬಡ ದಲಿತರು ನಿರ್ಮಿಸಿಕೊಂಡು ವಾಸ ಮಾಡುತ್ತಿರುವ ಬಡ ಜನರ ಮನೆಯಲ್ಲಿದ್ದ ಮಕ್ಕಳನ್ನು ಹಾಗೂ ವಯಸ್ಸಾದವರನ್ನು ಬೀದಿಗೆ ತಳ್ಳಿದ್ದಾರೆ. ಇದೇ ಸರ್ವೆ ನಂಬರ್ 7ರಲ್ಲಿಯೇ ಕೆಲವೊಂದಿಷ್ಟು ಶ್ರೀಮಂತ ಜನರು ದೊಡ್ಡ ದೊಡ್ಡ ಮನೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಆದರೆ ಅವುಗಳಿಗೆ ಕ್ಯಾರೆ ಎನ್ನದೇ ಅಧಿಕಾರಿಗಳು ಏಕಾಏಕಿ ಅಂದರೆ ಬೆಳಗಿನ ಜಾವ 5 ಗಂಟೆಗೆ ಬಂದು ಯಾವುದೇ ಮಾಹಿತಿ ನೀಡದೆ ತೆರವು ಕಾರ್ಯಾಚರಣೆ ನಡೆಸಿದ್ದಾರೆ. ಬಡವರು ಹಾಗೂ ದಲಿತ ಹಿಂದುಳಿದ ವರ್ಗದವರು ಇದ್ದ ಮನೆಗಳನ್ನು ಮಾತ್ರ ತೆರವುಗೊಳಿಸಿ ರೋಡಿಗೆ ತಳ್ಳಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ರಸ್ತೆಯಲ್ಲೇ ಕುಳಿತು ಊಟ ಮಾಡುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಆದರೆ ಪಾಪ ಇಲ್ಲಿ ಅಧಿಕಾರಿಗಳಿಗೆ ಮಾತ್ರ ಕೆಂಚತ್ತು ಕರುಣೆ ಇಲ್ಲದೆ ರಾಕ್ಷಸರಂತೆ ವರ್ತಿಸುತ್ತಿದ್ದಾರೆ. ಸುಮಾರು ವರ್ಷಗಳಿಂದ ಎಷ್ಟೋ ಮುಗ್ಧ ಜನ, ಗಂಡ ಇಲ್ಲದವರು ಹಾಗೆ ಮನೆ ಇಲ್ಲದವರು ಇಲ್ಲಿ ಚಿಕ್ಕ ಚಿಕ್ಕ ಶೆಡ್ಗಳನ್ನು ನಿರ್ಮಿಸಿಕೊಂಡು ಜೀವನ ಸಾಗಿಸುತ್ತಿದ್ದರು. ಆದರೆ ಅರಣ್ಯ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆಯವರು ಹಾಗೂ ಪೊಲೀಸ್ ಇಲಾಖೆಯವರು ಸೇರಿಕೊಂಡು ಇಲ್ಲಿದ್ದ ಮಕ್ಕಳನ್ನು ಹಾಗೂ ಅಜ್ಜ ಅಜ್ಜಿಯರನ್ನು ಹೊರಗಡೆ ತಳ್ಳಿದ ಘಟನೆ ನಡೆದಿದೆ. ಇನ್ನು ತೇರದಾಳ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಹಾಗೂ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಶಾಸಕರು ಈ ಮನೆ ಇಲ್ಲದ ಜನರಿಗೆ ಏನಾದರೂ ದಾರಿ ಮಾಡಿಕೊಡುತ್ತಾರೆ ಅಥವಾ ಇಲ್ಲ ಎಂಬುದನ್ನು ನಾವೀಗ ಕಾದು ನೋಡಬೇಕಾಗಿದೆ.
ಇದೇ ಜಾಗದ ಕುರಿತಾಗಿ ಇದಕ್ಕಿಂತ ಮುಂಚೆನೂ 2 ಸಲ ತೆರವುಗೊಳಿಸಿದ್ರು. ತೆರವುಗೊಳಿಸಿ ಬೆಳಗಾವಿಯ ಅರಣ್ಯ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು ಸೇರಿ ಜಂಟಿ ಕಾರ್ಯಾಚರಣೆ ಮಾಡಿ ಈ ಜಾಗದ ಬಗ್ಗೆ ತೆರೆಯನ್ನು ಎಳೆದಿದ್ರು. ಅವ್ರು ತೆರೆ ಎಳೆದು ಅದಕ್ಕೆ ಒಂದು ಹದ್ಬಸ್ತ ಸೀಮೆ ಕಲ್ಲುಗಳನ್ನು ಹಾಕೊಂಡಿದ್ದಾರೆ. ಇದು ನಮಗೆ ಫಾರೆಸ್ಟಿಗೂ ಬರಂಗಿಲ್ಲ ಮತ್ತು ಕಂದಾಯಕ್ಕೆ ಬರಂಗಿಲ್ಲ, ಗೋಮಾಳ ಜಾಗ ಅಂತ ಹೇಳ್ಬಿಟ್ಟು ಇದನ್ನು ಬಿಟ್ಟಿದ್ರು. ಇದ್ರ ಬಗ್ಗೆ ಒಂದು ಮ್ಯಾಪ್ ಕೂಡ ಇದೆ ಆಲ್ರೆಡಿ. ಆದರೆ ಈ ಅಧಿಕಾರಿಗಳು ಯಾರೋ ಪ್ರಬಲರ ಮಾತುಗಳನ್ನು ಕೇಳ್ಕೊಂಡು ಅಥವಾ ಯಾವುದೋ ರಾಜಕಾರಣಿಗಳ ಮಾತು ಕೇಳ್ಕೊಂಡು ಆ ಮ್ಯಾಪನ್ನು ಕೂಡ ಬದಲಾವಣೆ ಮಾಡಿದೀವಿ ಅಂತ ಹೇಳ್ತಾರೆ. ಬಟ್ ಬದಲಾವಣೆ ಆಗಿರ್ತಕ್ಕಂಥ ಮ್ಯಾಪನ್ನು ಇಲ್ಲಿ ತನಕ ನಮ್ಗೆ ತೋರಿಸೇ ಇಲ್ಲ, ಆ ಮ್ಯಾಪ್ಗಳನ್ನ ಕೂಡ ತೋರಿಸಿಲ್ಲ. ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧ ವಿಹಾರ ನಿರ್ಮಾಣ ಸಮಿತಿ ಅಂತೇಳಿ ಬಿಕ್ಕು ನಿವಾಸ ಮಾಡಲಿಕ್ಕೆ ಒಂದು 2 ರೂಮ್ಗಳನ್ನ ಕಟ್ಟಿ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಶಾಹು, ಫುಲೆ, ಪೆರಿಯಾರ್ ಸಮಾನತೆಯನ್ನು ಸಾರ್ತಕ್ಕಂಥ ಎಲ್ಲ ನಾಯಕರ ಬ್ಯಾನರ್ಗಳಿರ್ತಕ್ಕಂಥ ಒಂದು ಬ್ಯಾನರ್ ಕೂಡ ಇತ್ತು. ಆ ಎಲ್ಲ ಬ್ಯಾನರ್ಗಳನ್ನ ಕಡ್ರ ತರ ಬೆಳಿಗ್ಗೆ ಬೆಳಿಗ್ಗೆ ಜಾವ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬ್ಯಾನರ್ಗಳು ಕೂಡ ಕೊಟ್ಟಿಲ್ಲ. ಕೇಳಿದ್ರೆ ಊಹಾಪೋಹ ಉತ್ತರಗಳನ್ನ ಕೊಡ್ತಾರೆ, ನಾವು ತೆರವುಗೊಳಿಸಬೇಕಾಗಿತ್ತು, ಗೊಳಿಸಿದೀವಿ ಅಂತೇಳಿ. ಅಷ್ಟಾಗಿಯೂ ಈ ಹೆಣ್ಮಗಳು, ಇಲ್ಲೇನು ಹೆಣ್ಮಗಳು ನಿಂತಿದ್ದಾಳಲ್ಲ, ಸುಮಾರು ಒಂದು ವಾರ ಆಗಿಲ್ಲ ಇನ್ನು ಈಕೆ ಗಂಡನನ್ನು ಕಳ್ಕೊಂಡಿದ್ದಾಳೆ. ತವ್ರ ಮನೇನೂ ಇಲ್ಲ, ಈ ಕಡೆ ಗಂಡನ ಮನೇನೂ ಇಲ್ಲ. ಇಲ್ಲೇ ಒಂದು ಸಡ್ಡು ಹಾಕೊಂಡು ಜೀವನ ಮಾಡ್ತಾ ಇದ್ಳು. ಈ ಸಣ್ಣ ಪಾಪನ ಕರ್ಕೊಂಡು ಇಲ್ಲೇ ಜೀವನ ಮಾಡ್ತಾ ಇದ್ಳು. ನಾವೇ ಎಲ್ಲರೂ ಸೇರಿ ಹೇಳಿ ಆಕೆಗೆ ಒಂದು ಏನಾದ್ರೂ ಇಲ್ಲಿ ಸೂರಿನ ವ್ಯವಸ್ಥೆ ಮಾಡ್ಕೊಡೋಣ ಅಂತ ಅನ್ಕೊಂಡಿದೀವಿ. ಇವತ್ತು ಬೆಳಗ್ಗಿನ ಜಾವ ಆ ಚಿಕ್ಕ ಮಗು ಅದ್ ಮೊನ್ನೆ ಗಂಡನ ಕಳ್ಕೊಂಡಿರ್ತಕ್ಕಂತ ಈ ವಿಧವಾ ಮಹಿಳೆಯನ್ನ ಎಲ್ಲರೂ ಸೇರಿ ಎತ್ತಿ ತಳ್ಳಿ ಹೊರಗಡೆ ಹಾಕಿ ಇಲ್ಲಿ ಇದನ್ನ ಸಡ್ಡನ್ನ ತೆರವುಗೊಳಿಸ್ತಾರೆ JCB ಹಚ್ಬಿಟ್ಟು. ಈ ಯಾವ ರೀತಿ ಅನ್ಯಾಯ ಮಾಡ್ತಾ ಇದಾರೆ ಅಂತಂದ್ರೆ ಇವರಿಗೆ ಯಾರು ಕುಮ್ಮಕ್ ಕೊಡ್ತಾ ಇದ್ರೆ ಗೊತ್ತಿಲ್ಲ. ಆದ್ರೆ ಈ ವಲಯ ಅರಣ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಪವನ್ ಕುರ್ನಿಂಗ್ ಅವರು ಹೂವಾಪೋಹದ ಉತ್ತರಗಳನ್ನ ಕೊಡ್ತಾರೆ. ತಾವೆಲ್ಲ ಇಲ್ಲಿ ನೋಡ್ಬೋದು. ಈಗೆಲ್ಲ ತಾವು ಒಂಚೂರು ಸೈಡ್ ಆಗಿ. ಇಲ್ಲೆಲ್ಲ ನೋಡ್ಬೇಕು ಬಂಧುಗಳೇ, ಈಗೆಲ್ಲ ಸಡ್ಡುಗಳನ್ನ ತೆರವುಗೊಳಿಸಿದ್ದಾರೆ. ಆಮೇಲೆ ಇಲ್ಲಿ ಬನ್ನಿ, ಈ ಕಡೆ ಬನ್ನಿ. ಕನ್ಸ್ಟ್ರಕ್ಷನ್ ಕೇಳಿದ್ರೆ ಅದು ಹಳೇದು, ಸರ್ಕಾರದಲ್ಲಿ ಫೈಲ್ ಇದೆ ಅಂತ ಹೇಳ್ತಾರೆ. ಬಹುಶಃ ಸರ್ಕಾರ ಬಲಾಢ್ಯರಿಗೆ ಮಾತ್ರ ಫೈಲ್ಗಳನ್ನು ರೆಡಿ ಮಾಡುತ್ತೆ, ನಿರ್ಗತಿಕರಿಗೆ ಯಾವುದೇ ಫೈಲ್ಗಳನ್ನು ರೆಡಿ ಮಾಡೋದಿಲ್ಲ ಅಂತ ಅನಿಸ್ತಾ ಇದೆ. ಈಗ ಈಗೇನು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಈ ಕಾಂಗ್ರೆಸ್ ಸರ್ಕಾರದ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ RB Timmapur ಸಾಹೇಬರಾಗಿರ್ಬೋದು, ಆಮೇಲೆ CM Siddaramaiah ಸಾಹೇಬರಾಗಿರ್ಬೋದು, ಇದ್ರ ಬಗ್ಗೆ ಗಮನ ಹರಿಸಬೇಕು. ಇಲ್ಲಿರ್ತಕ್ಕಂಥ ಈ ನೂರಾರು ಎಕರೆ ಇಡೀ ರಬಕವಿ ಬನಹಟ್ಟಿ 85% ಫಾರೆಸ್ಟ್ ಅಲ್ಲಿ ಅಕ್ರೋಚ್ಮೆಂಟ್ ಇದೆ.
ವರದಿ Dilip S Kamble, TV20 Kannada news, Rabakavi, Banahatti.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.